ಹಗ್ಗ ಅಲ್ಲಿಗೆ ಹೋಗತ್ತಣ್ಣ.
ಏ ಏ ದೊಡ್ಡದಲ್ಲಪ್ಪ.
ಅಲ್ಲೊಂದ್ ಜೇಂಟ್ ಬಂದೋಬಸ್ತ್ ಜೇಂಟ್.
ಏ ಎಲ್ಲಿಗೆ ಹೋಗಲ್ಲ ಹೇಳಿ.
ನಾನು ಅದೇ ನೋಡಿದೆ, ಯಾಕಪ್ಪ ಅಲ್ಲಿ ಹೋಗಿ ನಿಂತಿದ್ದಾನಂತೀನಿ.
ಅಲ್ಲಮ್ಮ, ಕೈ ಯಾರಿಗೇನು ಕೈ ಮಾಡ್ಬೇಕು, ನಿಂತು ನೋಡ್ತಲ್ಲ
ಯಾರು ಬಂದಾರ ಇವ್ರು ಬಂದಾರ ನಾನು ಅನ್ಬೇಕಂತ ಅವಳು ಹಿಡಿ ಅವಳು ಹಿಡಿ ಅಂತ.
ನೀನಂತ ಹೆಣ್ಣು ಮಗಳು. ಹೋಯ್ತೀನಿ
ಅಲ್ಲಮ್ಮ, ಸೌಂಡ್ ಏನ್ ಬರಕತ್ತದ ಗೊತ್ತಲ್ಲಿ?
ಸರಿ, ಈ ಕಡೆ ಬಾಬಾ ನೀನು.
ತಡೆಯಣ್ಣ, ಆರಾಮ್ ಅಲ್ಲಿಗೆ ಬರ್ತಾ ಹಗ್ಗ, ತಲೆ ಕೆಡಿಸಬೇಡ.
ಬರ್ತದೆ, ಇಳಿಬೇಡ.
ಏ ಬೇಡ ಅಣ್ಣ, ಬೇಡ ಬೇಡ, ಅಷ್ಟು ರಿಸ್ಕ್ ತಗೋದ್ ಬೇಡ, ಅಷ್ಟು ಬೇಡ ಅಣ್ಣ. ಅಣ್ಣ ಇಲ್ಲ ಹಾಕು, ಇಲ್ಲ ಹಾಕು, ಇಲ್ಲ ಹಾಕು ಇಷ್ಟೇ.
ಇಲ್ಲ ಇಲ್ಲ, ಇಲ್ಲಿ ಸರಿತದ ಸರಿತಾವ.
ಅಲ್ಲಣ್ಣ, ನಿನ್ ದೈವ ಈ ಸೊಡ್ಕೊಂಡ್ ಹೆಂಗಾದ್ರ ಅಲ್ಲಿಗೇನ್ ಹೋಗಿದ್ದಿ? ಏ ಓದ್ತದ ಓದ್ತದ ಓದ್ತದ.
ಅದು ಕಟ್ಟು, ಅದು ಇನ್ನ ಹಿಂದೆ ಇದು ಹಾಕಿ ತಗೊಂಡು ಅದಕ್ಕೆ ಅದ್ರ ಕಡೆಗೆ ಅದ್ರ ಕಡೆಗೆ ಅದ್ರ ಕಡೆ ಜಲ್ದಿ ಹೋಗ್ತದೆ. ಕೈ ಕಡೆಗೆ ಕಡೆ.
ಅವ್ನು ಹಿಡ್ಕ ಹಿಡ್ಕ, ನೀನ್ ಮುಂದೆ ಬಂದ್ ಹಿಡ್ಕ, ಸ್ವಲ್ಪ ಹಿಂಗ್ ಬಾ, ಗಿಡ
ಅಲ್ಲಿ
ನೀ ಕಟ್ಟು, ನೀ ಕಟ್ಟು,
ಹಿಂಗ್ ಬಾ. ತಡಿ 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 ತಡಿ, ಬರ್ತೈತೆ ತಡಿ.
ತಡಿ ತಡಿ ತಡಿ, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ.
ನೀ ಕಟ್ಟು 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 ಕಟ್ಟು, ನೀ ಕಟ್ಟು.
ಈ ಕಲ್ಲಿನ ಕಡೆ ಬಾ, ಈ ಕಲ್ಲಿನ ಕಡೆ,
ಅದು ಎಲ್ಲಿಗೆ ಹೋಗಲ್ಲ ಬಿಡೋದು.
ತಡಿ ತಡಿ ಅಣ್ಣ,
ನೀ ಬಿಡು, ನೀ ಬಿಡು.
ಈ ಕಲ್ಲಿನ ಕಡೆ ಬಾ. ಹಗ್ಗ ಬರತನ ಬರಕ್ ಹೋಗ್ಬೇಡ ಒಂದ್.
ನೀ ತಲೆ ಕೆಡಿಸ್ಬೇಡ.
ಹಗ್ಗ ಹಗ್ಗ ಬರ್ಲಿ, ಹಗ್ಗ ಬರ್ಲಿ.
ಹಾ, ಬಿಡ್ಬೇಡ, ಹಿಡಿಯ ಹಗ್ಗ ಹಿಡಿ, ಬಿಡ್ಬೇಡ. ಹಗ್ಗ ಹಿಡಿ, ಬಿಡ್ಬೇಡ.
ಏ ತಡಿ ಅಣ್ಣ, ಇಲ್ಲ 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 ಅಣ್ಣ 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 ಅಣ್ಣ, ಓ
ಹಗ್ಗ ಹಿಡಿ, ಬಿಡ್ಬೇಡ, ಹಗ್ಗ ಹಿಡಿ, ಹಗ್ಗ ಹಿಡಿ,
ಹಗ್ಗಡಿ ಹಗ್ಗಡಿ
ಬರ್ತದ ಬರ್ತದ ಬರ್ತದ, ಸ್ವಲ್ಪ ಈ ಕಡೆ ಹಾಕೊಂಡ್ಬಿಡು.
ಹಗ್ಗ ಹಿಡಿ, ಬಿಡ್ಬೇಡ.
ಅಣ್ಣ, ನಾವ್ ಏನಾದ್ರೂ ಮಾಡಿ ಪ್ಲಾನ್ ಮಾಡಿ ಬಿಡ್ಬೇಕಿತ್ತು.
ಜಂಪಡ ಜಂಪಡ ಜಂಪಡ, ಹಗ್ಗ ಹಿಡಿ, ಜಂಪಡ
ಅದಕ್ಕೆ ಹಗ್ಗ ಹಿಡ್ಕೊಂಬಿಡು. ಏ ಇರು ಇರು, ಬಾ ನೀ ಮ್ಯಾಕೆ ಮ್ಯಾಕೆ.
ಮ್ಯಾಕ್ಯಾರ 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 ಮ್ಯಾಕ್ಯಾರ
ಜಂಪ್ ಹೊಡ್ದ ಹಗ್ಗ ಹಿಡಿ.
ಸ್ವಲ್ಪ ಇಲ್ಲ, ಈ ಕಡೆ ಈ ಕಡೆ ಬಿಡು.
ಅಣ್ಣ, ಈ ಕಡೆಯಿಂದ ಒಕ್ಕಟ್ರೆ ಆ ಕಡೆ ಹೋಗ್ತದೆ ಹಗ್ಗ.
ಏ ಅಣ್ಣ ಅಣ್ಣ, ಸ್ವಲ್ಪ ಯಾರಿಗೆ ಬರೋದಿದ್ರು ಹೇಳ್ರಿ ಪಟ್ಟ.
ಯಾರು ಬರಲ್ಲ,
ಏ ಅಣ್ಣ, ಹೋಗೋದೇನು ಅವಶ್ಯಕತೆ ಏನ್ ಬೇಡ ಅಣ್ಣ, ಅದು ಬೇರೆನೇ ಅದು ಮ್ಯಾಟ್ರ್ ಸುಮ್ಮನೆ.
ಇಬ್ಬರನ್ನೆಲ್ಲಿ ಇಡಮ್ಮ.
ಏ ಅಣ್ಣ, ನೀ ಮ್ಯಾಲ
ಅದಕ್ಕೆ ತಡಿ, ಆಮೇಲೆ ಕರವಾಗಿ ಹೇಳ್ತೀವಿ. ಓಯ್,
ಮ್ಯಾಲ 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 ಅಲ್ಲ ಅಲ್ಲಿ ಮ್ಯಾಲ ಗಿಡದಲ್ಲ.
ಈ ಕಡೆ ಬಾ, ಈ ಕಡೆ ಬಾ.
ಏ ಗಿಡದಲ್ಲ.
ಕುಡ್ದಿಲ್ಲ ಅಣ್ಣ. ಆ ಹುಡುಗಿ ಅಣ್ಣ, ಆ ಹುಡುಗಿ ತಳ್ಳ್ಯಾಳ ಅಂತ, ಆ ಹುಡುಗಿನ ತಳ್ಳ್ಯಾಳ ಅಂತ. ಕೋಟೆ ಇಳಕಲ್ಲಿ ಇಳದನ ತಳ್ಳಿ ಬಿಟ್ಟಾಳ. ಅವ ಇಲ್ಲಿ ನಿಂತಾಳ, ಅವಳ ಮುಖ ನೋಡಿ ಹೆಂಗದ ನಮ್ಮನ್ನ ಹಾಕಿ. ಏ ಅಲ್ಲೇರ ಅಲ್ಲೇರ ಅಣ್ಣ, ಏನಾದ್ರೂ ಅದಕ್ಕೆ ಬಾಟ್ಲಿ ಗಿಟ್ಲಿ ಏನ
ಬಾಟ್ಲ ಕೊಡ್ಲ ನಾನು?
ಬೇಡ ಬೇಡ. ಏ ನಾವ್ ಅಪರಿಚಿತರ ಅಣ್ಣ, ಅತ್ತ ಕೂಕ್ಯಂಡನ ಪಾಪ, ನಾವ್ ಹೊಂಟಿವಿ.
ಹಾ, ಓದ್. ಈ ಕಲ್ಲಿನ ಮ್ಯಾಗ ಬಾ, ಈ ಕಲ್ಲಿನ ಮ್ಯಾಗ ಬಾ.
ಓದ್ ತಗೋಣ,
ಸ್ವಲ್ಪ ಸರಿ ಸರಿ.
ಹಂಗೆ ಮೆಲ್ಲಕ್ ಬಾ ಅಣ್ಣ.
ಹೇಳ್ಬೇಡ, ಆದ್ಮೇಲೆ ಕೂಡ ಓದ್ತದ.
ಹೋಲ್ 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 ಇರು.
ತಡ್ ತಡ್ ತಡ, ಓ, ಹಗ್ಗ ಬಿಡ ಓದ್ತದ.
ಹೋಗೋಣ. ಭಯ ಬೀಳ್ಬೇಡ, ಭಯ ಬೀಳ್ಬೇಡ.
ಅಲ್ಲೇ ನೀರ್ರಿ
ಇವ್ರೇನು ಭಯ ಬೀಳ್ಬೇಡ ನೀನು, ಭಯ ಭಯನೇ ಬೀಳಕ್ ಹೋಗ್ಬೇಡ, ಆರಾಮಿರು.
ಭಯ ಬೀಳ್ಬೇಡ ಅಣ್ಣ.
ಹೊಟ್ಟಿ ಕಟ್ಟಿಗೆ ನೋಡ.
ಚಲೋ ಕಟ್ಟಿಬೇಕು.
ಬಂದಬಸ್ತ್ ಅಂಕು ಕಟ್ಕೊಂಬಿಡು.
ಹಂಗ ಕಟ್ಕೊಂಡು ಕೈ ಕಟ್ಕೊಂಡ್ಬಿಡಕ.
ಇಡಿ ಇಡಿ ಪ್ರಯತ್ನ ನೋಡ.
ಹುಡುಗಿಯರ.
ಬರ್ತಾ ಬರ್ತಾ ಆರಾಮ್ ಬರ್ತಾ, ಆರಾಮ್ ಅರ್ಜೆಂಟ್ ಮಾಡ್ಕೊ ಹೋಗ್ಬೇಡ.
ಆರಾಮ್ ಕಟ್ಕೊಂಬಿಡು
ಚಲೋ ಚಲೋ ಕಟ್ಟಿಗೆ ಅಣ್ಣ. ಹಂಗಕ್ಕೆ ಹೋಗ್ಬೇಡ, ಹಗ್ಗ ಬಿಡ್ಬೇಡ.
ಅಣ್ಣ. ಹಂಗ್ಯಾಗ ಕೈಗೆ ಹಿಡ್ಕ ಹಗ್ಗ ಹಂಗೆ ಅಣ್ಣ, ಹಂಗೆ ಹಗ್ಗ ಹಿಡ್ಕ ಅಣ್ಣ. ಅದಕ್ಕೆ ಹಂಗೆ ಕಟ್ರ ಅಣ್ಣ.
ಹೆಂಗೇನಪ್ಪ?
ಹೆಂಗೇನಣ್ಣ ಆತ ಬಂದ ಮೇಲೆನೆ ಗೊತ್ತಾತ್ ತಡಿ.
ಅವನ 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 ದುಃಖ ಅಂತ ಇಕ್ಕೆ ಅಂತ ಇಲ್ಲಪ್ಪ ಅಂತ ಇಕ್ಕೆ ಅಂತ ಯಾರು ನಂಬ್ತಾರೆ?
ಈಸ ಬಡಿ ನೋಡಿ ಹಿಂಗ.
ಫಸ್ಟ್ ಹೇಳ, ಆಮೇಲೆ ನೋಡಮ್ಮ. ಆರಾಮ್ಸೆ ಆರಾಮ್ಸೆ
ಬೇಸ್ ಬೇಸ್
ಆರಾಮ್ ಕಟ್ಗೆ ಅಣ್ಣ.
ಅಲ್ಲ ಟೈಟ್ ಮಾಡ್ತೀವಲ್ಲ. ಆರಾಮ್ಸೆ ಕಟ್ಟಿಗೆ ಕೈಯಾಗ ಹಾಕಿಡ್ಕ.
ಲೂಸ್ ಕಡಿ.
ಹಂಗ ಈಸ್ ಹೊಡ್ಕಂತವ ನೀನ್ ಮತ್ತೆ ಹಿಂಗ ಹೇಳ್ತೀವಿ ಅಂತಂದು.
ಹಾ, ಈಜು ಬರ್ತದಲ್ಲ,
ಅಲ್ಲಣ್ಣ ಇಲ್ಲಿ ಬಿದ್ದು ಯಪ್ಪ.
ನೀರಾಗ ನೀರಾಗ ಆರಾಮ್ ಹೇಳಿದ್ರೆ ಬರ್ತದೆ.
ಈಜ್ ಬರ್ತಲ್ಲ.
ಏನ್ ಅಲ್ಲಿ ಹೋಗಿದೆ ದೊಡ್ಡ ಚಿನ್ನ ಅಂತ.
ಅದೇ ಹೋಗಿ ಹಿಡ್ಕೊಂಡ ಏರೇನತ್ತ.
ಹಾ.
ಇಲ್ಲಣ್ಣ, ನಾವ್ ಇವಾಗ ಬಂದ್.
ಈಗ ಜಸ್ಟ್ ಬಂದಾರ ಅಣ್ಣ ಅವರು, ನಾವು ಬಂದ ಮೇಲೆ ಮಸುಳುಗಳಾವ ಹಂಗೆ.
ಮಸಳೆಗಳು ಸಿಗ್ತಾವಪ್ಪ, ಭಯಂಕರ ಮಸಳೆಗಳು ಸಣ್ಣಾಗಿಲ್ಲ.
ಅಣ್ಣ, ಮತ್ತೆ ನೀ ಕಾರ್ ಗಂಟೆ ಬೀಳಂಗ ಹಾಕಿ ಬೇಡ ಅದ್ರ ಹೇಳಿದ್ರ ಹಿಂಗ ಈಸ್ ಹೊಡ್ಕಂತ ಬರ್ಬೇಕು ನೋಡಿ, ಈಸ್ ಹೊಡಿಬೇಕು.
ಈಜು ಬರ್ತದಲ್ಲ.
ಬಾ ಬುಳ.
ಹೇಳ್ರಿ ಅಣ್ಣ.
ಅಣ್ಣ ಮಾಮ ಅಣ್ಣಾರ್ ಹೊಂಟಿದ್ರು ಅವ್ರು.
ಬ್ಯಾಗ್ ಚಾಲ, ಬ್ಯಾಗ್ ಚಾಲ, ಬ್ಯಾಗ್ ಚಾಲ.
ಆರಾಮ್ ಬಾ, ಆರಾಮ್ ಬಾ.
ಆರಾಮ್ಸೆ ಆರಾಮ್ಸೆ ಹಾಕು.
ಏ ಅಣ್ಣ, ಎಲ್ಲಟು ವಿಡಿಯೋ ಅದ, ತಲೆ ಕೆಡಿಸಬೇಡ. ಎಲ್ಲಾನು ಸಾಕ್ಷಿ ಸಮೇತ ಇರ್ಬೇಕ ಅಣ್ಣ ಈಗಿನ ಜನರೇಷನ್.
ಬರ್ತೀರ?
ಅದು ಏನಾಗಿಲ್ಲ, ಏನಾಗಿದೆ?
ಅಣ್ಣ ಅಣ್ಣ
ಅಲ್ಲಿ ಹೊಡೆಯೋದ್ ಗಿಡೋದ್ ಮಾಡ್ಬೇಡ.
ಒಡೆಯ ಗಿಡದ್ ಮಾಡ್ಬೇಡ ಅಣ್ಣ.
ಅಲ್ಲಿ ನೀವು ಆಮೇಲೆ ಅಲ್ಲಿ ಹೋಗಿ ಏನಾರ ಮಾಡಿ, ಇಲ್ಲಿ ಹೊಡ್ಯಾಕ್ ಬಿಡಲ್ಲ. ಅಲ್ಲ ಮನ್ಸು ಅಲ್ಲಿ.
ಹೋಗ್ಬ್ಯಾಡ ಬಿಡಣ.
ಅದು ಏನಿಲ್ಲ ಬ್ರೋ.
ಅಣ್ಣ ಅಣ್ಣ ಸುಮ್ಮನೆ ತಲೆ.
ಏ, ಹೊಡೆದಿಲ್ಲ ಬ್ರೋ, ಯಾಕೆ ಬ್ರೋ ಫೋನ್?
ಎಲ್ಲ ಹೆಣ್ಮಕ್ಳ ವಿಷಯ ಅಂತ ಅಂದ್ಮೇಲೆ ಎಲ್ಲ ಇದ್ದ ಇದ್ದಿದ್ದೆ.
ಇಲ್ಲ ಇಲ್ಲ ಬ್ರೋ.
ಹ್ಮ್ ಇದ್ದಿದ್ದೆ, ಏನ್ ತಲೆ ಕೆಡಿಸಬೇಡ.
ಯಾರಿಗೆ ಫೋನ್ ಹಚ್ಚಿ ಏನೇನು ಹೇಳ?
ಅಲ್ಲ ಅಣ್ಣ, ಹೆಂಗ್ ಬಿದ್ದೆ ಅಣ್ಣ ಆ ಕಡೆ? ಹಾ.
ನಂಬಿಕೆ ದ್ರೋ ಬ್ರೋ.
ನೀನ್ ಬಿಡೋದ್ ಹೆಂಗ್ ಬಿದ್ದಿ? ಯಾಕೆ ದೂಕಿದ್ರ ನೀನ್ ಹೇಗಿರ್ದೆ?
ಅಕ್ಕೆ ದೂಕ್ಯ ಬ್ರೋ, ಫೋಟೋ ಐತಿ ನಂದು.
ಹಿಂಗ.
ಇಲ್ಲಿ ನಿಂತೀವಿ ನಾವೆಲ್ಲ, ಯಾವತ್ತು ನಿಂದ್ರು ಅದಕ್ ನಿಂದ್ರು ಅಂದ.
ಹಾ.
ಹ್ಮ್ ಯಾವತ್ತು ನಿಂದ್ರ ಆರ್ ನಿಂದ್ರ
ಅಯ್ಯ
ನೀ
ಫೋಟೋ ತಗೊಂಡ್ ನೋಡ ಅಲ್ಲಿ ಅದಾವಿಲ್ಲ ಫೋಟೋ
ಇರ್ಲಿ ಇರ್ಲಿ ಇರ್ಲಿ.
ಅಲ್ಲ, ನೀನು
ನೀನ್ ಬಿದ್ದು ನನ್ ಮೇಲೆ ಹೇಳಕತ್ತ.
ಏನಾಗಬೇಕು?
ಆಗದ.
ಅವ್ರ ಜೀವನ್ ಜೊತೆ ಆಟ ಆಡ್ಬೇಡ ನೀನು.
ಏನ್ತಣ ವೈಫು ನಾನು ಹೊಸ್ದಾಗಿ ಒಂದು ಸೆಲ್ಫಿ ಅಂದ್ರೆ ಒಲ್ಲೆ ಅಂದು.
ಮೂರ್ ನಾಲ್ಕು ತಿಂಗ್ಳಾಯ್ತು.
ಇಲ್ಲ ಇಲ್ಲ, ಅದು ಅದು ಅಲ್ಲಿ ಹೋದ್ಮೇಲೆ ಇದು ಮಾಡ್ಕೊಂಡ್ರಂತ.
ಅಲ್ಲ, ನಾನು ಹೇಳ್ತಿ ಕೇಳೋ ಫೋಟೋ ನನಗೆ ಈಗ ಅರು ಬಂತು. ನಿಮ್ಗೆ ಹೇಳಲ್ಲ, ಎಲ್ಲರಿಗೆ ಕೇಳ್ಬಿಟ್ಟ ಬಿದ್ದಾನಂತ ನೋಡ್ರಿ ಎಷ್ಟು ನಿಮಿಷ.
ಎಲ್ಲರಿಗ ಹಚ್ಚಿ, ನಮ್ಮ ಅವ್ವ ನಾನು ಯಾರಿಗೆ ಹಚ್ಚಿಲ್ಲ ನೋಡೊಂಚೂರು.
ಹಲೋ ಆಣ ಏನು ದಬ್ಬಿ ಕೊಲ್ಲಕ್ ಮಾಡ ಅಷ್ಟೇ, ಏನಾಗಿಲ್ಲ.
ಹೇಳ ಹೇಳ.
ಸತ್ಯಮ್ಮ ಇನ್ಯಾರು ಪುಣ್ಯಾತ್ಮಗಿತ್ತಿ ಉಳಿದದ ಎಷ್ಟು
ಅಣ್ಣ, ಇನ್ನೊಂದು ಅಬ್ಸರ್ವ್ ಮಾಡ್ರಿ ಅಣ್ಣ ನೀವು.
ಫೋಟೋ ತೈತಿನಂತ ನಾಲ್ಕೈದು ಫೋಟೋ ತೆಗಿಯಮ್ಮ, ಕೈ ನಿಂತ್ರೆ ಕೊನೆಗೆ
ಏನ್ ಅಬ್ಸರ್ವ್ ಮಾಡಿದ್ರಿ ಅಣ್ಣ?
ಗಂಡ ಅದಾನ, ಬಿದ್ಮೇಲೆ ಅಳೋದು
ತಪ್ಪು
ಬಿದ್ದ.
ಸೀನ್ ಇಲ್ಲ.
ತಂದು.
ಇಲ್ಲ ಅಣ್ಣ.